ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಸಕಲೇಶಪುರ ವತಿಯಿಂದ ಜನಪದ ಜಂಗಮ ಡಾಕ್ಟರ್ ಎಸ್ ಕೆ ಕರೀಂ ಖಾನ್ ರವರ ಹತ್ತೊಂಬತ್ತನೇ ವರ್ಷದ ನುಡಿನಮನ ಕಾರ್ಯಕ್ರಮ ಜುಲೈ ಇಪ್ಪತ್ತೊಂಬತ್ತು ಮಂಗಳವಾರ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜು ಸಭಾಂಗಣದಲ್ಲಿ ನಡೆಯಿತು. ರಂಗಕರ್ಮಿ ಪ್ರಸಾದ್ ರಕ್ಷಿದಿಯವರು ಮುಖ್ಯ ಭಾಷಣ ನಡೆಸಿ ಮಾತನಾಡಿ, ಎಸ್ ಕೆ ಕರೀಂ ಖಾನ್ ಅವರು ಕನ್ನಡ ಜನಪದ ಲೋಕದ ಅನನ್ಯ ಪ್ರತಿಭೆ. ಜನಪದವು ಅವರ ಹೃದಯದ ನಾಡಿಯಾಗಿತ್ತು. ಗಾಂಧಿವಾದಿ ಮನೋಭಾವದಿಂದ ಗ್ರಾಮೀಣ ಬದುಕು, ಕಲೆ ಮತ್ತು ಸಂಸ್ಕೃತಿಯ ಅಧ್ಯಯನಕ್ಕೆ ತಮ್ಮ ಜೀವನವನ್ನೇ ಅರ್ಪಿಸಿದವರು. ಎಂಟು ಸಾವಿರ ಕಿಲೋಮೀಟರ್ ಬಸ್ಸಿನಲ್ಲಿ ಸಂಚರಿಸಿ ಇನ್ನೂರ ನಲವತ್ತು ಗಂಟೆಗಳ ಜನಪದ ಕಲಾ ವಿಡಿಯೋವನ್ನು ದಾಖಲೆ ಮಾಡಿದರು. ಜನಪದ ಗೀತೆಗಳ ರಚನೆ, ಸಂಗ್ರಹ, ಅಧ್ಯಯನ ಮತ್ತು ಪ್ರಸಾರದಲ್ಲಿ ಅತ್ಯುನ್ನತ ಸೇವೆ ಸಲ್ಲಿಸಿದವರು ಎಂದರು. ಅವರ ಕೃಷಿ, ಗಿರಿಜನ ಕಲೆಯ ಪ್ರೋತ್ಸಾಹ, ಜನಪದ ಲೋಕದ ವೈಶಿಷ್ಟ್ಯತೆಗಳ ಕುರಿತು ಸಂಶೋಧನೆಗಳನ್ನು ಅಕಾಡೆಮಿಯ ಅಧ್ಯಕ್ಷರಾಗಿದ್ದಾಗ ಚರ್ಚೆಗೂ ದಿಕ್ಕು ನೀಡಿದವು. ಜನಪದ ಗೀತೆ ಮತ್ತು ಕನ್ನಡ ಜನಪದ ಗೀತೆಗಳು ಎಂಬ ಎರಡು ಪ್ರಮುಖ ಸಂಕಲನವನ್ನು ಕನ್ನಡಿಗರಿಗೆ ಉಡುಗೊರೆಯಾಗಿ ನೀಡಿದರು. ಅವರ ರಚನೆಗಳಲ್ಲಿ ನಾಟಕ, ಕಥಾ ಸಂಕಲನ, ಕಾದಂಬರಿ, ಭಕ್ತಿಗೀತೆ, ಚಿತ್ರಗೀತೆಗಳು ಸೇರಿವೆ ಎಂದರು.
ಇದೆ, ಲಬ್ಬೆಯರು ಅಂತ ಕರಿತೀವಿ. ಯಾಕೆ ಅಂದ್ರೆ ಲಬ್ಬೆಯರು ಅಂತ ಹೇಳಿದ್ರೆ ಏನಿಲ್ಲ, ನಾನ್ ತಿಳಿದ ಪ್ರಕಾರ ಅವರು ಅಲ್ಲಾಹನ ಬದಲಿಗೆ ಲಬೈಕ್ ಅಂತಾರೆ ಅವ್ರ ಭಾಷೆ ಅಷ್ಟೇ. ಅದನ್ನ ಅವರಿಗೆ ಹೆಸರಿಟ್ಬಿಟ್ರು ಲಬ್ಬೆಯರು ಅಂತ. ಪರ್ಷಿಯನ್ ಭಾಷೆ, ಪರ್ಷಿಯನ್ ಭಾಷೆ ನೋಡಿ, ಪರ್ಷಿಯನ್ ಭಾಷೆಯಲ್ಲಿ ಕೂಡ ರಾಮಾಯಣಗಳಿದೆ, ನಮ್ಗೆ ಗೊತ್ತೇ ಇಲ್ಲ. ಪರ್ಷಿಯನ್ ಭಾಷೆಯಲ್ಲಿ ಮೊಟ್ಟ ಮೊದಲ.
ಮಾಜಿ ಶಾಸಕರು ಡ್ರಗ್ಸ್ ಮುಕ್ತ ಭಾರತ ಆಂದೋಲನದ ಸಂಚಾಲಕ ಎಚ್ ಎಂ ವಿಶ್ವನಾಥ್ ಮಾತನಾಡಿ, ಎಸ್ ಕೆ ಕರೀಂ ಖಾನ್ ಅವರ ಆದರ್ಶ ಜೀವನ ಎಲ್ಲರಿಗೂ ಮಾದರಿ, ನಮ್ಮೂರ ಹೆಸರಿಗೆ ಕೀರ್ತಿ ತಂದವರು ಎಂದರು. ವಿದ್ಯಾರ್ಥಿ ಸಮೂಹವನ್ನು ಡ್ರಗ್ಸ್ ಪಿಡುಗುಯಿಂದ ನಾಶ ಮಾಡಲು ಮುಂದಾಗಿದೆ. ಇದರ ವಿರುದ್ಧ ಹೋರಾಟ ನಾವೆಲ್ಲ ಒಂದಾಗಬೇಕಿದೆ. ಡ್ರಗ್ಸ್ ಮುಕ್ತ ಸಕಲೇಶಪುರ ಆಂದೋಲನದಲ್ಲಿ ಪ್ರಮುಖ ಪಾತ್ರವನ್ನು ವಿದ್ಯಾರ್ಥಿನಿಯರು ಭಾಗವಹಿಸಬೇಕಾಗಿದೆ ಎಂದು ಕರೆ ನೀಡಿದರು. ಸಭಾಧ್ಯಕ್ಷರಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷೆ ಶಾರದಾ ಗುರುಮೂರ್ತಿ ಮಾತನಾಡಿ, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಗುಲ್ಬರ್ಗಾ ವಿಶ್ವವಿದ್ಯಾನಿಲಯದಿಂದ ಗೌರವ ಡಾಕ್ಟರೇಟ್, ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಜನಪದ ಶ್ರೀ, ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ನಾಡೋಜ, ಎರಡ್ ಸಾವಿರದ ನಾಲ್ಕರಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಸೇರಿದಂತೆ ನೂರಕ್ಕೂ ಹೆಚ್ಚು ಗೌರವಗಳು ಇವರ ಪಾಲಾಗಿದೆ. ಬೆಂಗಳೂರು ಇಂದಿರಾನಗರದ ನೂರು ಅಡಿ ರಸ್ತೆಗೆ ಎಸ್ ಕೆ ಕರೀಂ ಖಾನ್ ರಸ್ತೆ ಎಂಬ ನಾಮಕರಣವೂ ಮಾಡಲಾಗಿದೆ ಎಂದರು.
ಎಲ್ಲಿ ಕೂತಿದ್ದಾರೆ? ಆ ಆ ಮರಕ್ಕೆ ಏನ್ ಹೆಸರು ಹೇಳಿದ್ರು? ಬೋಧಿ ವೃಕ್ಷ ಅಂತ ಹೇಳ್ತಾರೆ. ಅರಳಿ ಮರದ ಮಹತ್ವ ಗೊತ್ತಾ ನಿಮ್ಮ ಮಕ್ಕಳೇ ನಿಮ್ಗೆ? ಅರಳಿ ಮರ ಇದೆಯಲ್ಲ, ಮತ್ತು ಅರಳಿ ಮರಕ್ಕೂ ಹುಣಸೆ ಮರಕ್ಕೂ ಇರೋ ವ್ಯತ್ಯಾಸ ಏನು?
ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಯನ್ನು ಹಿರಿಯ ಪತ್ರಕರ್ತ ಮಲ್ನಾಡ್ ಮೆಹಬೂಬ್ ಮಾತನಾಡಿ, ಇಂತಹ ಶತಾಯುಷಿ ಪ್ರತಿಭೆಯ ಸಾಧನೆಗಳನ್ನು ಮುಂದಿನ ತಲೆಮಾರುಗಳಿಗೆ ತಿಳಿಸಲು ಕರೀಂ ಖಾನ್ ಅವರ ಜೀವನದ ಬಗ್ಗೆ ವಸ್ತು ಸಂಗ್ರಹಾಲಯ ಸ್ಥಾಪನೆ, ಕೃತಿಗಳ ಮುದ್ರಣ ಮತ್ತು ಸಾರ್ವಜನಿಕ ವಿತರಣೆ, ಅವರ ಹೆಸರಿನಲ್ಲಿ ರಸ್ತೆ ಅಥವಾ ವೃತ್ತ ನಾಮಕರಣ ಮಾಡುವಂತಹ ಕಾರ್ಯಗಳು ನಡೆಯಬೇಕೆಂದರು.
ಸಮ್ಮೇಳನ ಆಯಿತು. ಆ ಸಮ್ಮೇಳನಕ್ಕೆ ಅವ್ರು ಬಂದಾಗ ನಮ್ಗೆ ಗೊತ್ತಾಯ್ತು. ಈ ಸಮ್ಮೇಳನಕ್ಕೆ ಅತಿಥಿಯಾಗಿ ಅವ್ರು ಬಂದಾಗ ನಾವು ಕೆಲಸ ಮಾಡ್ತಾ ಇದ್ರು, ಅವಾಗ ಗೊತ್ತಾಯ್ತು, ಓ ಈ ತರ ಈ ತರ ಈ ತರ ಈ ತರ ಈ ತರ ಅಂತ ಗೊತ್ತಾಯ್ತು. ಹಾಗಾಗಿ ವಿದ್ಯಾರ್ಥಿಗಳಿಗೆ ಹೇಳ್ಕೊಡುವಂತ ಜವಾಬ್ದಾರಿ ಆ, ನೀವು ನಿಮ್ಗೆ ತುಂಬಾ ಸುಲಭ. ನೀವು ಅವ್ರ ಬಗ್ಗೆ ತಿಳ್ಕೊಂಡ್ರೆ ಅವ್ರ ಬಗ್ಗೆ ಹೇಳ್ಬೋದು. ಅದಕ್ಕೋಸ್ಕರ ನಾವು ಇಲ್ಲಿ ಒಂದು ಈ ವಿದ್ಯಾರ್ಥಿಗಳ ಜೊತೆನೆ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಆಯ್ಕೆ ಮಾಡ್ಕೊಂಡು ಮಾಡಿದ್ದೇವೆ. ನನಗೆ.
ಕಾರ್ಯಕ್ರಮದಲ್ಲಿ ಪ್ರಾಂಶುಪಾಲರಾದ ವಿಪಿ ರಮೇಶ್ ಉದ್ಘಾಟಿಸಿದರು.
ತುಂಬಾ ತೀಕ್ಷ್ಣವಾಗಿರುತ್ತೆ. ಕೆಲವರಿಗೆ ಜೀರ್ಣವಾಗುವುದಿಲ್ಲ, ಕೆಲವರು ಜೀರ್ಣವಾದರೂ ಕೂಡ ಅದನ್ನ ಜೀರ್ಣ ಮಾಡಿಕೊಂಡಂತಹ ರೀತಿಯಲ್ಲಿ ವರ್ತಿಸೋದಿಲ್ಲ. ಸೊ ಅಂತಹ ಒಬ್ಬ ವ್ಯಕ್ತಿಯ ಮಾತುಗಳನ್ನ ಕೇಳೋದಕ್ಕೆ ನಿಮ್ಮೆಲ್ಲರೂ ಕೂಡ ಒಂದು ಅವಕಾಶವನ್ನ ನಮಗೆ ಈ ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಘಟಕ ಮಾಡಿಕೊಟ್ಟಿದೆ. ಅದಕ್ಕೆ ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.
ಕಾರ್ಯಕ್ರಮದಲ್ಲಿ ಡ್ರಗ್ಸ್ ಮುಕ್ತ ಸಕಲೇಶಪುರ ಆಂದೋಲನದ ಪ್ರಮುಖರಾದ ಅರ್ಚನಾ ಜಯಂತ್, ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯದರ್ಶಿ ಯೋಗೇಶ್, ಎಸ್ಟಿ ಆದರ್ಶ್, ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಜೈಬಿ ಮಂಜುನಾಥ್, ಚೇತನ್, ಹರೀಶ್, ರಾಕೇಶ್, ಅಕ್ಬರ್ ಜುನೈದ್, ಪುರಸಭೆ ನಾಮಿನಿ ಸದಸ್ಯೆ ಬಿಲ್ಕಸ್ ರಾಣಿ, ಸಾಯಿರಾ ಬಾನು, ಕಾಲೇಜಿನ ಉಪನ್ಯಾಸಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. M B Umesh, T V forty six news Kannada, Sakleshpur.
You are watching T V forty-six News Kannada.